ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿ ಒಕ್ಕೂಟ ಈಗಾಗಲೇ ಪ್ರತಿಭಟನೆಗೆ ಕರೆ ಕೊಟ್ಟಿರ್ತಕ್ಕಂಥದ್ದು. ಏನು ಉಪೇಂದ್ರ, ನಟ ಉಪೇಂದ್ರ ಯಾವ ರೀತಿಯ ಉದ್ದಟತನ ಮೆರೆದಿದ್ದಾರೆ ಈ ಹೇಳಿಕೆಯನ್ನು ಕೊಡೋ ಮೂಲಕ ಅವರಲ್ಲಿ ಇರ್ತಕ್ಕಂಥ ಜಾತಿವಾದ ಮನಸ್ಥಿತಿ ಜಾಗೃತವಾಗಿದೆ ಅಂತಕ್ಕಂಥ ವಿಷಯವನ್ನ ಅವರು ಜಗ್ಗಾಜಾಹೀರವಾಗಿ ಹೇಳುವಲ್ಲಿ ಹೆಮ್ಮೆಯನ್ನು ಪಟ್ಟಿದ್ದಾರೆ ಅಂತಕ್ಕಂಥದ್ದು ಇಲ್ಲಿ ಸಾಬೀತಾಗಿರ್ತಕ್ಕಂಥದ್ದು. ಅವರು ಇವತ್ತು ರಾಜಕಾರಣ ಮಾಡಬೇಕು, ಇಡೀ ರಾಜ್ಯದ ಜನತೆಗೆ ನಾನೊಬ್ಬ ಪ್ರತಿನಿಧಿ ಆಗಬೇಕು ಅಂತಕ್ಕಂಥ ಆಸೆನ ಹೊಂದಿರತಕ್ಕಂಥ ವ್ಯಕ್ತಿಯಲ್ಲಿ ಇಷ್ಟೊಂದು ಆಳವಾಗಿ ಜಾತಿಯ ಮನಸ್ಥಿತಿ ಇರೋದಾದರೆ ಇದು ನಿಜಕ್ಕೂ ತಪ್ಪು. ಅವ್ರನ್ನ ಈ ಕೂಡಲೇ ಬಂಧಿಸಬೇಕು, ಇಲ್ಲದೆ ಹೋದರೆ ಉಗ್ರವಾಗಿ ಹೋರಾಟಕ್ಕೆ ನಾವು ಮುಂದಾಗೋದಾಗಿ ನಾವು ಕರೆಯನ್ನು ಕೊಡ್ತಿದ್ದೇವೆ. ಬೆಂಗಳೂರು ವಿಶ್ವವಿದ್ಯಾಲಯದ ವೇದಿಕೆಯ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಅವ್ರನ್ನ ಬ್ಯಾನ್ ಮಾಡಬೇಕು, karnataka ರಾಜ್ಯದಿಂದ ಗಡೀಪಾರು ಮಾಡಬೇಕು. ಮತ್ತು ಈ ರೀತಿಯ ಹೇಳಿಕೆಗಳು ಯಾವುದೇ ಆದಂಥ ಸೆಲೆಬ್ರಿಟಿ ಆಗಲಿ ಮತ್ತು ರಾಜಕಾರಣಿಗಳಾಗಲಿ ಮಾತನಾಡಲಿಕ್ಕೂ ಮುಂಚೆ ಯೋಚನೆ ಮಾಡುವಂಥ ಪರಿಸ್ಥಿತಿನ ಈ ರಾಜ್ಯ ಕಟ್ಟುನಿಟ್ಟಾಗಿ ಜಾರಿ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಈ ಒಂದು ಹೋರಾಟನ ಮಾಡ್ತಿರ್ತಕ್ಕಂಥದ್ದು. ಈ ಕೂಡಲೇ ಅವ್ರನ್ನ ಬಂಧಿಸ್ತಾರೆ, ಈ ಹೋರಾಟನ ಕೈ ಬಿಡ್ತಾರೆ. ಅವ್ರನ್ನ ಗಡೀಪಾರು ಮಾಡಿದ್ರೆ ಮಾತ್ರ ಹೋರಾಟನ ಕೈ ಬಿಡ್ತಾರೆ, ಇಲ್ಲದೆ ಹೋದರೆ ರಾಜ್ಯಾದ್ಯಂತ ಈ ಹೋರಾಟನ ಮುಂದುವರಿಸಿದಾಗೆ ಮಾಧ್ಯಮಗಳ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್.
ಯೋಗ್ಯ ಉಪೇಂದ್ರರವರು ಏನು ಒಂದು ಸಮಾಜದ ಮನಸ್ಥಿತಿ, ಒಂದು ಸಮಾಜದ ವ್ಯವಸ್ಥೆಯನ್ನ ತುಂಬಾ ಹೀನಾಯವಾಗಿ ಊರೊಂದ್ಮೇಲೆ ಹೊಲಗೇರಿ ಇದ್ದೇ ಇರುತ್ತೆ ಅನ್ನೋ ಏನು ಮಾತನ್ನ ಹೇಳಿದ್ದಾರೆ. ಇದು ಈ ಇಡೀ ಸಮಾಜ, ಇಡೀ ಏನು ನಾವೆಲ್ಲ ಏನಿದ್ದೀವಿ ಅವರೆಲ್ಲ ಖಂಡಿಸಲೇಬೇಕು ಈ ವಿಚಾರವನ್ನ. ಒಂದು ಸಮುದಾಯವನ್ನ ಇಂಥ ಹೀಗೆಳೆ ಮಟ್ಟದಲ್ಲಿ ಉಪೇಂದ್ರ ಅವರು ಹೇಳ್ತಾರಂತ ಯಾರು ಭಾವಿಸಿರಲಿಲ್ಲ. ಸಾವಿರಾರು ಲಕ್ಷಾಂತರ ಜನ ಅಭಿಮಾನಿಗಳು ಹೊಂದಿರತಕ್ಕಂಥ ಉಪೇಂದ್ರ ಅವರು ಈ ರೀತಿಯಾಗಿ ಹೇಳಿಕೆ ಕೊಟ್ಟಿರೋದು ಏನು ಈ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿ ಒಕ್ಕೂಟ ಏನು ಖಂಡಿಸುತ್ತಾ ಸ್ಯಾಂಡಲ್ವುಡ್ನ ಎಲ್ಲ ಮೇರು ನಟರುಗಳಿಗೆ ನಾವು ಕೇಳ್ಕೊತೀವಿ, ಈ ಕೂಡಲೇ ಉಪೇಂದ್ರ ಅವರನ್ನ ಈ ಕೂಡಲೇ ಬ್ಯಾನ್ ಮಾಡಿ. ಅವರು ಸ್ಟಾರ್ಟಿಂಗ್ ಏನು ಒಂದು 5ರಿಂದ 10 ವರ್ಷ ಬ್ಯಾನ್ ಮಾಡಿದ್ರು, ಅದೇ ರೀತಿ ಇನ್ನು ಮುಂದೆನೂ ಕೂಡ ಬ್ಯಾನ್ ಮಾಡಿ ಅವ್ರಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು. ಕೂಡಲೇ karnataka ಸರ್ಕಾರ, ಗೃಹ ಇಲಾಖೆ ಅವ್ರನ್ನ ಬಂಧಿಸುವಲ್ಲಿ ದಾಪ್ಗಾಲ್ ಹಾಕ್ಬೇಕಂತ ನಾವು ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿ ಒಕ್ಕೂಟದ ಪರವಾಗಿ ಕೇಳ್ಕೊತೀವಿ. ಸತೀಶ್ ಅಂತ.